ಕೊಡವ್ರೆ, ಏನು ಸಮಾಚಾರ? ಏಳು ಕೆ ಜಿ ಇಳಿಸ್ಬಿಟ್ಟಿದ್ರು.
ಬಾಸ್, ಎಲ್ಲ ನಿಮ್ಮ ಕೃಪೆ.
ಎಲ್ಲ ನಮ್ಮ ಕೃಪೆ. ಬಡ ನಮ್ಮ ಜನತೆಗೆ ಏನು ಹೇಳಕ್ ಇಷ್ಟಪಡ್ತೀವಿ?
ಹಾ ಬಾಸ್. ಕನ್ನಡ ಜನತೆಗೆ ಇವತ್ತು ಸೋಮವಾರ, ಒಳ್ಳೇದಾಗ್ಲಿ ಎಲ್ಲಾರ್ಗು.
ಸೋಮವಾರ ಒಳ್ಳೇದಾಗ್ಲಿ ಅಷ್ಟೇ.
ಅಷ್ಟೇ. ಒಳ್ಳೆ ಕೆಲಸ ಮಾಡ್ರೆ ಒಳ್ಳೇದಾಗುತ್ತೆ, ಕೆಟ್ಟ ಕೆಲಸ ಮಾಡ್ರೆ ಒಳ್ಳೆ ಒಳ್ಳೆ ಕೆಲಸ ಮಾಡ್ರೆ ಒಳ್ಳೇದಾಗುತ್ತೆ, ಕೆಟ್ಟ ಕೆಲಸ ಮಾಡ್ರೆ ಕೆಟ್ಟದಾಗುತ್ತೆ.
ಏನೇನೇನು ಹಾ ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದಾಗುತ್ತಂತೆ, ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟದಾಗುತ್ತಂತೆ. ಇದು ನಮ್ಮ ಬೂಟ ವಡವರ ಮಾತು.
ತಪ್ಪಿದ್ರೆ ಕ್ಷಮಿಸ್ಬಿಡಿ. ಇಲ್ಲ ಅಲ್ಲ,
ಬಹುದಿನಗಳ ನಂತರ ಗಾಡಿ
ಒಳ್ಳೆ ಲಾರಿಯನ್ನು ಬಿಟ್ಟಿದ್ದೇವೆ.
ಈಚರ್ ಕಂಟೈನರ್.
ಬರಲ್ಲ ಬಾಸ್,
ಓಕೆ, ನಮ್ಮ ಒಡವ್ರನ್ನ ಬೀಳ್ಕೊಡುಗೆ ಮಾಡ್ಕೊಡೋಣ.
ನೀವು ಕೂಡ ಮಾಡ್ಕೊಡೋಣ.
ಬಾಯ್. ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra truck vlogs. ಬಹುದಿನಗಳ ನಂತರ ಮತ್ತೆ ಬ್ಯಾಕ್ ಟು ವ್ಲಾಗ್ಸ್. ಸೊ ತುಂಬ ದಿನಗಳಾಗಿತ್ತು ಟ್ರಕ್ ವ್ಲಾಗ್ ಬಂದು. ಸೊ ಮಧ್ಯ ಮಧ್ಯದಲ್ಲಿ ಟ್ರಕ್ ವ್ಲಾಗ್ ಬಿಡಬಾರ್ದು ಅಂತ ಹೇಳ್ಬಿಟ್ಟೇನೆ ಮಧ್ಯ ಮಧ್ಯದಲ್ಲಿ ಯಾವುದ್ಯಾವುದೋ ಲಾಂಗ್ ವ್ಲಾಗ್ಗಳನ್ನ ಸಿಂಕ್ ಮಾಡೋಣ ಅಂತ ಹೋಗಿ ಏನೇನಾಯಿತು, ಸಿಂಕು ಅಂದರೆ ಸಿಂಕು ಅಂತೇನಿಲ್ಲ, ಅದು ಇರಲಿ ನೋಡ್ತೀರಾ ನಮ್ಮ ವಡ ಬೇರೆ ಇದ್ರಲ್ಲ ಖುಷಿ ಆಗುತ್ತೆ ಅಂತ ಒಂದು ಕಾರಣಕ್ಕೆ ಮಾಡ್ತಾಯಿದ್ದೆ. ಸೊ ಇವಾಗ ತುಮಕೂರಿಗೆ ಲೋಡಿಂಗ್ ಹೋಗ್ಬೇಕು. ಲೋಡಿಂಗ್ ಪಾಯಿಂಟ್ ಬಂದೆ ತುಮಕೂರು ಇರೋದು. ತುಮಕೂರು ವಸಂತ ನರಸಾಪುರದಿಂದ ಮಲಪುರಂ ಹತ್ರ ಯಾವುದೋ ಊರು ಹೇಳಿದ್ರು. ಸೊ ಅಲ್ಲಿಗೆ ಮುನ್ನೂರೈವತ್ತು ಕಿಲೋಮೀಟ್ರ್ ಇದೆ. ಇಲ್ಲಿಂದ ತುಮಕೂರಿಂದ ನೂರೈವತ್ತು ನೂರು ಕಿಲೋಮೀಟ್ರ್ ಹೋಗ್ಬೇಕು ವಸಂತ ನರಸಾಪುರಕ್ಕೆ. ಸೊ ಅಲ್ಲಿಂದ ಮುನ್ನೂರೈವತ್ತು ನಾಲ್ನೂರೈವತ್ತು ಕಿಲೋಮೀಟ್ರ್ ಟೋಟಲು. ಸೊ ಇದು ಬಂದು ಅಭಿಷೇಕ್ ಅಂತ ಹೇಳ್ಬಿಟ್ಟು ನನಗೆ ಯೂಟ್ಯೂಬಿಂದನೇ ಪರಿಚಯ ಇದ್ರು. ಅವ್ರದ್ದು ಟ್ರಾನ್ಸ್ಪೋರ್ಟ್ ಆಫೀಸ್ ಇದೆ. ಸೊ ಅವ್ರ ಕಡೆಯಿಂದ ಬಂದಿರೋ ಲೋಡು. ಅವ್ರದ್ದು ಒಂದು ದಿವಸ ರಿವ್ಯೂ ಮಾಡಬೇಕು, ಆಫೀಸೆಲ್ಲ ತೋರಿಸ್ತೀನಿ. ಒಳ್ಳೆ ಲೋಡ್ ಕೊಡ್ತಾರೆ. ತಮಿಳ್ನಾಡು, ಕೇರಳ ಸ್ಪೆಷಲ್ ಸರ್ವಿಸ್ ಆ ಕಡೆಗೆಲ್ಲ ಜಾಸ್ತಿ. ಸೊ ತುಂಬ ಸುಮಾರು ನಮಗೆ ಕೇರಳ ಕಡೆ ಕೊಡ್ತಾ ಇರೋ ಲೋಡೆ ಅವರು ನಮ್ಗೆ ಇವಾಗ. ಸೊ ಅವ್ರನ್ನ ಒಂದು ದಿವಸ ಪರಿಚಯ ಮಾಡೋಣ. ಇವಾಗ ತುಮಕೂರು ಕಡೆಗೆ ಲೋಡ್ಗೆ ಹೋಗೋಣ ಬನ್ನಿ, ವಸಂತ ನರಸಾಪುರಕ್ಕೆ ಹೋಗೋಣ. ಇವಾಗಿಂದ ವ್ಲಾಗ್ ಹೆಂಗಿರುತ್ತೆ ಇವತ್ತಿಂದು ಜರ್ನಿ ನೋಡೋಣ. ಸೊ ಅವಾಗ ಸ್ವಲ್ಪ ಆಲ್ಮೋಸ್ಟ್ ಎರಡು ತಿಂಗಳು ಗ್ಯಾಪ್ ಆಯ್ತೇನೋ, ಆ ಬಿಫೋರ್ ಸಂಭಾಷಣೆಗೂ ಇವಾಗಿರೋದಕ್ಕೂ ನೋಡೋಣ ಡಿಫ್ರೆನ್ಸ್ ಏನಿದೆ ಅಂತ ಹೇಳ್ಬಿಟ್ಟು. ಸೊ ಚೇಂಜಸ್ ಏನೋ ಮಾಡ್ಕೊಬೇಕಂತ ನೋಡೋಣ ಬನ್ನಿ, ಹೋಗೋಣ ಲೋಡಿಂಗ್ ಪಾಯಿಂಟಿಗೆ. ಓ ಹೋ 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 ಆಲ್ಮೋಸ್ಟ್ ನೈಸ್ ರೋಡ್ ಕಡೆಗೆ ಬಂದ್ಬಿಟ್ಟು ನೈಸ್ ರೋಡ್ ಹತ್ರ ರೈಟ್ ತಗೊಂಡು ಲೆಫ್ಟ್ ತಗೊಂಡು ಹೋಗ್ಬಿಟ್ರೆ ತುಮಕೂರು ರೋಡ್.
ಸಿಕ್ಕಾಪಟ್ಟೆ ಬಿಸಿಲಿರೋ ಕಾರಣ ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ, ಬಾಯೆಲ್ಲ ಹಂಗೆ ಒದ್ದೆ ಆಗೋಯ್ತದೆ. ಯಾಕೆಂದ್ರೆ ಸಿಕ್ಕಾಪಟ್ಟೆ ಎರಡು ತಿಂಗಳಿಂದ ಹೆವಿ ಕಂಫರ್ಟ್ ಝೋನಲ್ಲಿ ಇದ್ದು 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 ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ. ಸ್ವಲ್ಪ ಫ್ರೀ ಆಗಬೇಕು, ಮತ್ತೆ ಬ್ಯಾಕ್ ಟು ಟ್ರಕ್ ಫೀಲ್ಡ್ ಬರಬೇಕು. ಇದಕ್ಕೇನು ಅಭ್ಯಾಸ ಗಿಭ್ಯಾಸ ಏನಿಲ್ಲ, ಬಂದರೆ ಆಟೋಮೆಟಿಕ್ ಅಭ್ಯಾಸ ಆಗೋಯ್ತದೆ. ಈ ಬ್ಲೋವರ್ ಆನ್ ಮಾಡಿದ್ದೀನಿ, ಸೈಡ್ ವಿಂಡೋ ತೆಗೆದ್ರು ಕೂಡ ಹೆವಿ ಸೆಕೆ ಹೊಡಿತಾಯಿತ್ತು. ಬ್ಲೋವರ್ ಆನ್ ಮಾಡಿದ್ದೀನಿ, ಆ ಬ್ಲೋವರಲ್ಲಿ ಬರೋ ಗಾಳಿನೇ ಹೆವಿ ಹೀಟು. ಸೈಡಲ್ಲೇ ಹೆಂಗೋ ಗಾಳಿ ಚೆನ್ನಾಗಿ ಬರ್ತೈತೆ, ಆದರೂ ಕೂಡ ಯಾಕೆ ಆನ್ ಮಾಡಿದ್ದೀನಿ ಗೊತ್ತಾ? ಆ ಗಾಳಿ ಬಂದಾಗ ಒಂದು ಸ್ವಲ್ಪ ತಣ್ಣಗಾರ ಹೊಡಿಲಿ ಅಂತ, ಪ್ರೆಷರ್ ಆಗಿ ಹೊಡೆದಾಗ. ಜಸ್ಟು ಅನ್ಲೋಡ್ ಪಾಯಿಂಟ್ಗೆ ಸಾರಿ ಜಸ್ಟ್ ಲೋಡಿಂಗ್ ಪಾಯಿಂಟ್ಗೆ ರೀಚ್ ಆಗಿದ್ದೀವಿ. ಸೊ ಇವಾಗ ಇಲ್ಲಿ ಲೋಡ್ ಇಲ್ಲ, ಇನ್ನೊಂದು ಗೋಡನ್ ಐತೆ ಅಲ್ಲಿ ಪಕ್ಕದಲ್ಲಿ, ಅಲ್ಲಿ ಹೋಗಿ ಲೋಡ್ ಮಾಡ್ಕೊಂಬರ್ಬೇಕು ಸ್ವಲ್ಪ ಐಟಮು. ಆಮೇಲೆ ಇಲ್ಲಿ ಲೋಡ್ ಮಾಡ್ತಾರೆ. ಇಲ್ಲೇ ಪಕ್ಕ ಪಕ್ಕದಲ್ಲಿ ಗೋಡೌನು. ಲಾಸ್ಟ್ ಟೈಮು ಜ್ಯೂಸ್ ತುಂಬ್ಕೊಂಡು ಹೋಗಿ ಬಂದಿದ್ವಲ್ಲ, ಸೇಮ್ ಗೋಡೌನೆ, ಕುರ್ಕುರೆ ಅಂತ ಇವತ್ತು ಲೋಡಿಂಗ್ ಇರೋದು. ಬನ್ನಿ ಅಲ್ಲಿ ಹೋಗಿ ಬರೋಣ. ಮನೇಲಿ ರೆಸ್ಟ್ ಮಾಡಿ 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 ಮನೇಲಿ ಸೇರಿಕೊಂಡು ಕಾವೇರಿ ವಾಟ್ರ್ ಕುಡಿದು ಕುಡಿದು ಬಿಸ್ಲೇರಿ ವಾಟ್ರ್ ಕುಡಿದು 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 ಲೈಟಾಗಿ ಕಲರ್ ಬಂದಿದೆ ಅನಿಸುತ್ತೆ. ಬಟ್ ಇವಾಗ ಮತ್ತೆ ಟ್ಯಾನ್ ಆಯ್ತೀನಿ, ಏನು ಮಾಡೋಕ್ಕಾಗಲ್ಲ. ನಮ್ಮ ಫೀಲ್ಡ್ ಅಂತದ್ದು ಗುರು, ನಾವೇನಾರ ಒಂದು ಪಡಿಬೇಕು ಅಂದರೆ ಒಂದು ಕಳ್ಕೋಬೇಕು ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಹಂಗೇನೆ ದುಡ್ಡು ಮಾಡಬೇಕು ಅಂದರೆ ಕಲರ್ ಯೋಚನೆ ಬಿಡ್ಬೇಕು, ಸೂರ್ಯನಿಗೆ ಟಾರ್ಚ್ ಕೊಡೋಕೆ ಹೋಗ್ಬಾರ್ದು, ಕಷ್ಟ ಬೀಳ್ಬೇಕು. ಕಷ್ಟಪಟ್ರಲೇ ಬರಲೇ ಮಾಡ್ರಲೇ. ಲೋಡಿಂಗ್ ಸ್ಟಾರ್ಟ್ ಆಗಿ ಆಲ್ಮೋಸ್ಟು ಒಂದು ಮೆಟ್ರಲ್ನ ತುಂಬಿಟ್ಟಿದ್ದಾರೆ ಅರ್ಧ. ಲಾಸ್ಟ್ ಟೈಮು ಕಸ ಗುಡ್ಸ್ಕೊಬಾ, ಪ್ಲಾಟ್ಫಾರ್ಮ್ ಕ್ಲೀನ್ ಮಾಡ್ಕೊಬಾ, ಹಂಗೆ ಹಿಂಗೆ ಅಂತ ಕಿರಿಕೆಲ್ಲ ಮಾಡಿದರು. ಈ ಸತಿ ಏನು ಮಾಡಿಲ್ಲ, ಹಂಗೆ ಐತೆ. ಇವಾಗ ಏನು ಮಾತು ಕೂಡ ಆಡಲಿಲ್ಲ. ನೋಡಿ ನಮ್ಮ ಕಂಟೈನರು ಹೊಸ ಟೈರ್ ಹಾಕ್ಸಿದ್ವು. ನನ್ನ ಗಾಡಿ ಇಳ್ದಾಗ ಹೊಸ ಟೈರ್ ಹಾಕ್ಸಿದ್ದಿದ್ದು ಇದಕ್ಕೆ. ಇವಾಗಲೂ ನೋಡಿ ಹೆಂಗಿದೆ. ಈ ಟೈರ್ ಹಾಕ್ಸ್ಬೇಕು ಗುರು ಫ್ರಂಟ್ಗೆ, ನೈಲಾನು ರೇಡಿಯಲ್ ಹಾಕ್ಸೋಕ್ಕಿಂತ ನೈಲಾನೇ ಬೆಟ್ರು. ಸೊ ಶೋರೂಮಿಂದ ಬಂದಿದ್ದೆ ಇದೈತೆ ಟೈರು, ಇನ್ನೂ ಅರ್ಧ ಐತೆ, ಅರ್ಧ ಮುಕ್ಕಾಲು ಐತೆ ಟೈರು, ತಲೆ ಕೆಡ್ಸ್ಕೊಳಂಗಿಲ್ಲ. ಇನ್ನೊಂದು ಏನಪ್ಪ ಪ್ರಾಬ್ಲಮ್ ಅಂದರೆ ನೋಡಿ, ಇದು ಸ್ಟೇರಿಂಗ್ ಆಯಿಲ್ ಇಲ್ಲಿವರೆಗೂ ತುಂಬಿದ್ರೆ ಚಳಿ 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 ಬರ್ತದೆ, ಇಲ್ಲಿಗೆ ತುಂಬಿದ್ರೂ ಅಷ್ಟೇ ಚಳಿ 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 ಬರ್ತದೆ. ಇವಾಗ ಇಲ್ಲೈತೆ, ಅದೇನು ಮಿನಿಮಮ್ ಲೆವೆಲ್ಗೆ ಐತೆ, ಚಲೋ ಐತದ ನೋಡಿ. ಇಲ್ಲೆಲ್ಲ ಚಳಿ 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 ಹಂಗೆ ಆಗಿದೆ. ಕೆಳಗಡೆ ಕೂಡ ಆಯಿಲ್ ಲೀಕೇಜ್ ಐತೈತೆ, ಎಲ್ಲಿಂದ ಬರ್ತೈತೆ ಇಲ್ಲಿಂದ.
ಹಾಗೆ ಹಿಂಗೆ ಆಯ್ತೈತೆ. ಇದರಲ್ಲೂ ಸಮಸ್ಯೆ ಸ್ವಲ್ಪ. ಮನುಷ್ಯನ ಮೇಲೆ ನೆಗಡಿ ಜ್ವರ, ಗಾಡಿ ಅಂದಮೇಲೆ ಲೀಕೇಜಸ್ಸು ಬಂದೇ ಬರ್ತದೆ, ಅವಕ್ಕೆಲ್ಲ ತಡ್ಕೊಬೇಕು. ನೋಡಿ ನಮ್ಮ ಲಕ್ಷ್ಮಿ ಹೆಂಗೆ ಕಾಣಿಸ್ತದೆ ಗುರು ಗಾಡಿನ. ನೋಡಿ ನನ್ನ ಕೈಲಿದ್ದಾಗ ಹೆಂಗಿತ್ತು, ಮಣಿ ಕೈಲಿತ್ತು ಇಷ್ಟು ದಿನ, ಹೆಂಗೆ ಕಣೋ ನನ್ನ. ಸೊ ನನ್ನ ಕೈಲಿದ್ರಂತೂ ಗಾಡಿ ಕ್ಲೀನ್ ಆಗಲ್ಲ, ಹಿಂಗೆ ಮಣಿ ಕೈಲಿ ಹೋದ್ರೆ ಕ್ಲೀನ್ ಆಗುತ್ತೆ. ಮಣಿ ಎಕ್ಸ್ಪೆಕ್ಟ್ ಬೇರೆ ಯಾರಿಗೂ ಹೇಳಲ್ಲ. ಮಣಿ ಪಾಪ ಚೆನ್ನಾಗಿ ನೋಡ್ಕೊಂತಾನೆ ಕಂಟೈನರ್ನ, ಓಪನ್ ಗಾಡಿ ಯಾವ ಗಾಡಿ ಆದರೂ ಅಷ್ಟೇ ಚೆನ್ನಾಗಿ ನೋಡ್ಕೊಂತಾನೆ, ನೋಡ್ಕೊಂಡಿದ್ದಾನೆ ಇವತ್ತುವರೆಗೂ. ಪಾಪ ಅವನ ಹತ್ರ ಕಿತ್ಕೊಂಡ್ಬಿಟ್ಟು ಮಾಡ್ಕೊಂಡು ಚೆನ್ನಾಗಿ ಇಕ್ಕೊಂಡಿದ್ದಾಗ ಗಾಡಿ ಇಸ್ಕೊಂಬಿಡೋದು ನನಗೆ, ಮತ್ತೆ ಬೇರೆ ಗಾಡಿ ಕೊಡೋದು. ಆ ಗಾಡಿ ಕ್ಲೀನಾಗಿ ಇಕ್ಕೊಳ್ಳೋವರೆಗೂ ಈ ಗಾಡಿನ ಗಬ್ಬೆಬ್ರಿಸ್ಬಿಡೋದು, ಮತ್ತೆ ಈ ಗಾಡಿನ ಅವನಿಗೆ ಕೊಟ್ಬಿಟ್ಟು ಆ ಗಾಡಿ ಇಸ್ಕೊಂಬಿಡೋದು. ಹಿಂಗೆ ಆಯ್ತೈತೆ. ಪಾಪ ಹುಡುಗ ಬೇಜಾರು ಮಾಡ್ಕೊಂತಾನೆ. ಒಟ್ಟಲ್ಲಿ ಖುಷಿ ಖುಷಿ ಖುಷಿ. ಓ ಬಿಸಿಲು ಹೆಂಗಿದೆ. ಫಸ್ಟ್ ಪಾಯಿಂಟ್ ಲೋಡ್ ಮಾಡ್ಕೊಂಡು ಸೆಕೆಂಡ್ ಪಾಯಿಂಟ್ಗೆ ಲೋಡಿಂಗ್ ಬಂದಿದ್ದೀವಿ. ಅಣ್ಣವರೆಲ್ಲ ಇಲ್ಲೇ ಅವರೇ. ಇದೇ ಸೆಕೆಂಡ್ ಪಾಯಿಂಟ್ ಲೋಡಿಂಗು. ಇಲ್ಲೂ ಲೋಡ್ ಮಾಡ್ಕೊಂಡು ಬಿಲ್ ಎತ್ಕೊಂಡು ಹೊರಡೋದು ಅಷ್ಟೇ ಕೆಲಸ. ಸೆಕೆಂಡ್ ಪಾಯಿಂಟು ಲೋಡಿಗೆ ತೊಗೊಂಬಂದು ಆಲ್ರೆಡಿ ಗಾಡಿ ಹಾಕಿದ್ದೀವಿ. ಇಲ್ಲಿ ಖುಷಿ ವಿಚಾರ ಏನಪ್ಪ ಅಂದರೆ ಟೆನ್ ಪರ್ಸೆಂಟ್ ಹಿಂದಿಯವರಿದ್ದಾರೆ, ನೈಂಟಿ ಪರ್ಸೆಂಟ್ ಕನ್ನಡದವರಿದ್ದಾರೆ. ಲೋಡರ್ಸರಾಗಲಿ ಅನ್ಲೋಡರ್ಸರಾಗಲಿ ಮತ್ತು ಇವರು ವಾಚ್ಮ್ಯಾನ್ಸು, ಕೆಲಸ ಮಾಡೋರು ಎಲ್ಲ ಆಲ್ಮೋಸ್ಟ್ ಕನ್ನಡದವರಿದ್ದಾರೆ. ಅದೇ ಹೆವಿ ಖುಷಿ ಕೊಟ್ಟಿದ್ದು. ಫಸ್ಟ್ ಡೇ ಬಂದಾಗೂ ನಂಗೆ ಇಲ್ಲೇ ಖುಷಿಯಾಗಿತ್ತು ಇದೇ ಥರನೇ, ಇವತ್ತು ಖುಷಿನೇ. ಆಮೇಲೆ ಬಿಸಿಲು ಸ್ವಲ್ಪ ಹೊಂಟೋಗ್ಬಿಟ್ಟು ತಂಪಾಗಿದೆ, ಗಾಳಿ ಬರ್ತಾಯಿಲ್ಲ ಅಷ್ಟೇ, ತಣ್ಣಗಾಗಿದೆ. ಸ್ವಲ್ಪ ಸುಧಾರಿಸ್ಕೊಳ್ರಿ, ಸೆಕೆಂಡ್ ರೌಂಡ್ ಕೊಡ್ತೀನಿ ಅಂತ. ಸೆಕೆಂಡ್ ರೌಂಡು ಮುಗ್ದೋಗಿರ್ಬೇಕು ಆಲ್ರೆಡಿ. ಇವಾಗ ಆಲ್ರೆಡಿ ಸಾಯಂಕಾಲ ಆಯ್ತಾ ಬಂತು ಅಷ್ಟೇ, ಬಿಸಿಲು ಮುಗೀತು. ಬಂದರೆ ಇನ್ನೊಂದು ರೌಂಡ್ ಬಂದು ನಿಂತೋಗೋದು. ಮಳೆ ಬಂದಂಗೆ ಬರುತ್ತೆ, ಹಿಂಗೆ ಹೋಗುತ್ತೆ ಎಲ್ಲ. ಬಿಸಿಲು ಬಂದು ಹಿಂಗೆ ಹೋಗ್ಬಿಟ್ರೆ ಮಳೆ ತಡ್ಕೋಬೋದು, ಬಿಸಿಲು ತಡ್ಕೊಳಕ್ಕಾಗಲ್ಲ. ಕೆಲವರಿಗೆ ಬಿಸಿಲು ತಡ್ಕೋಬೋದು, ಮಳೆ ಚಳಿ ತಡ್ಕೊಳಕ್ಕಾಗಲ್ಲ. ಎಲ್ಲರಿಗೂ ಒಂದೊಂದು ಥರ ಇರುತ್ತೆ ಗುರು ಸಮಸ್ಯೆ. ಸಮಸ್ಯೆ ಮನುಷ್ಯಗೆ ಬರ್ದ ಮರಕ್ಕೆ ಬರುತ್ತಾ? ಮನುಷ್ಯನ ಮೇಲೆ ಸಮಸ್ಯೆ ಇರ್ತವೆ, ಎದುರಿಸೋ ಒಂದು ಛಲ ಹಠ ತಾಕತ್ತು ಎಲ್ಲ ಇರಬೇಕು. How how I look like, please comment below. Is my inspiration. ಯಾರು ಹೇಳಿ ಇವನು? ಕಳ್ಳ ಕಳ್ಳ ಶಿಷ್ಯ ಇವನು, ಕಳ್ಳ, ದೊಡ್ಡ ಕಳ್ಳ ಬಂದ, ದೊಡ್ಡ ಕಳ್ಳ ದೊಡ್ಡ ಕಳ್ಳ ದೊಡ್ಡ ಕಳ್ಳ ತಳ ಏನೋ ಇದ್ಲೇ, ಏನೋ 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 ಲೇ, ಆಫ್ರಿಕಾದಿಂದ ನಡ್ಕಂಡೇ ಬಂದ್ಬಿಟ್ಟೇನೋ ಲೇ. ಅವ್ನು ನೋಡ್ರ ಹೆಂಗವನೇ, ಅಂದಿನ ತಂದೂರಿ ಪಾತ್ರೆಲಿ ಹಾಕಿ ಸುಟ್ಟಂಗೆ ಬಂದಲ್ಲ.
ಆಮೇಲೆ ಆಲೆ ದುರಂಕಾರದ ಮಾತುಗಳು.
ದುರಂಕರದ ಮಕ್ಕಳು ಯಾ ನಿನ್ನ ಅವತಾರ ಲೇ.
ಕಣ್ಣೂರು ಕಣ್ಣೂರಿದ್ದಾವೆ.
ಸಲ್ಟು ಯಾಕಪ್ಪ?
ಯಾಕೆ ಅಂದ್ರೆ ಗಾಡಿ ಓಡಿಸ್ಬೇಕು.
ಓಯ್, ಯಾರ ನೀನು? ಯಾರು ನೀನು?
ಊರಿಗೆ ಬರ್ತೀಯಾ?
ಯಾರೋ ಯಾರೋ ಯಾರ ನೀನು? ಹೇಳ, ಏನು ನಿನ್ ಹೆಸರು?
ಮತ್ತೆ ಎಲ್ಲಿಗೆ ಹೋಗ್ತೀಯಾ?
ಅಬ್ಬೈ.
ಏನೋ ಜೋರಾಗಿ ಹೇಳು, ಕೇಳಿಸು ಬೇಡವಾ? ನಿಮ್ಮವ್ವ ನೋಡ್ತಾ ಇರ್ತಾಳೆ.
ಏ, ನಿಂಗೊತ್ತು ನಿಂಗೊತ್ತು
ಹಾಂ, ಅಯ್ಯ ತೆಗಿಬೇಡ.
ಬಿಡು, ತೊಳ್ಬಿಡ ತೊಳ್ಬಿಡ ಸುಮ್ಮನೆ.
ಏನು ಹೇಳು ಹೆಸರು, ನಿನ್ನ ಹೆಸರು ಹೇಳು.
ನಿಂಗೊತ್ತು ಸುಮ್ಮನೆ ಸುಮ್ಮನೆ ಸುಮ್ಮ ಸುಮ್ಮನೆ ಹೇಳ್ತಿದೀಯ.
ಹಾಂ ಹೇಳು, ಆಯ್ತು, ನಿನ್ನ ಹೆಸ್ರೇನು ಹೇಳು. ನಂಗೆ ಗೊತ್ತಿಲ್ಲ, ಹೇಳು ನಿನ್ನ ಹೆಸ್ರೇನು ಹೇಳೋ.
ಗೊತ್ತು.
ಬರ ಈ ಕಡೆಗೆ ಬರ ಶಿಷ್ಯ.
ಬರ ಇಲ್ಲಿ ಪವನ್.
ನಮ್ಮ ಬುಲ್ಲಿಯವರು ನಮಗೋಸ್ಕರ ಎತ್ತಕ್ಕೆ ಐತಲ್ಲ ಅಷ್ಟು ದೊಡ್ಡ ಗಿಫ್ಟ್
ಏನಿಲ್ಲ, ಎತ್ಬೋದು.
ವಾಟ್ರ್ ತಂದವ್ರೆ.
ಹೇಳಿದ್ದಷ್ಟೇ ತಂದಿದ್ದೆ ಅಷ್ಟೇ.
ಹೇಳ್ದಷ್ಟೇ ತರಬಾರ್ದು, ಪ್ರೀತಿ ಅಭಿಮಾನ ಅನ್ನೋದು ಮನ್ಸಲ್ಲಿ ಇರಬೇಕು, ಕೇಳಿ ಹೇಳಿ ತರ್ಸ್ಕೊಳ್ಳೋದಲ್ಲ.
ಎಲ್ಲ ಐತೆ ಬಾ ಅಂದ್ಬಿಟ್ಟು ಈಗ ತಿರ್ಗಿ
ಎಲ್ಲ ಏನು ಎಣ್ಣೆ ಐತೆ ಬಾಯಲ್ಲಿ, ಸೈಡ್ಸ್ ಮಾತ್ರ ತಗೊಂಬ ಅಂತೇಳಿ ನಾವು.
ಕುಡಿಯೋದೇ ಅಲ್ವಲ್ಲ.
ಬಟ್
ಏನು ನಮ್ಮಂಗೆ ಕುಡುಕ್ರ ನೀವು?
ಇವ್ರಂಗೆ ಕುಡ್ಕ್ರಲ್ಲಪ್ಪ ನಾವು.
ನಾ ಕುಡುಕ್ರೆ ಗೊತ್ತಲ್ಲ, ಎತ್ಬಿಟ್ರೆ ಅಂಡೆ ಅಂಡೆ ಎತ್ಬಿಡೋದೆ, ಬಾಟ್
ಎತ್ತಿದ್ರೆ ಅಲ್ಲಿ ಬಾರಲ್ಲಿರೋದೆಲ್ಲ ಖಾಲಿ ಮಾಡ್ತಾರೆ.
ಬಾಟ್ ಬಾಟ್ಲನೇ ಎತ್ಬಿಡೋದೆ.
ಓಯ್ ಶಿಷ್ಯ, ಏನು ನಿನ್ನ ಹೆಸರು? ಹಾಂ, ಹೆಸ್ರೇನು ಹೇಳ? ಹುಡುಗಿ ನಾಚ್ಕೊಂಡ ನಾಚ್ಕಂತೀಯಲ್ಲ.
ಅವೆರಡೇ ತಗೋ ಅಲ್ಲಿಂದ.
ಇಲ್ಲ, ಹಾಂ, ಅಲ್ಲಿ ಮನೆಯಿಂದ ಖಾಲಿ ಬಂದೆ.
ಹ್ಞೂ
ಹೇಳ, ಐ ನಿನ್ನ ಹೆಸ್ರೇನಿಲ್ಲ ಹೇಳ.
ಎಲ್ಲಿಗೆ ಎಲ್ಲಿಗಿದೀಗ? ಎಲ್ಲಿಗ?
ಹೇಳಲ್ಲ.
ಮಲಾಪುರ ಮಾತ್ರ ಯಾವ್ದೋ ಊರು, ಇನ್ನು ಮಲಾಪುರ ನಮ್ಮಿಂದ ಇನ್ನೂ ಹಿಂದಕ್ಕಂತೆ,
ಯಾವ ಎಲ್ಲಿ ಬರೋದು ಹೇಳೋದು?
ಕೇರಳ.
ಕೇರಳ.
ಓಯ್ ಶಿಷ್ಯ, ಏನು ನಿನ್ನ ಹೆಸರು?
ನೀನು ಎತ್ಬಿಡ್ತೀರ? ಡ್ರೈವರ್ ಎತ್ತವ್ರು?
ಹೇಳಲ್ಲ.
ಯಾಕೆ ಹೇಳಲ್ಲ?
ಹಾಂ,
ಇಲ್ಲ ನೋಡು, ಕರೆಕ್ಟಾಗಿ ನಿಂತ್ಕೋ.
ಡ್ರೈವರ್ ಎತ್ತವ್ರು.
ಸುಮ್ಮನೆ ಕೇಳಲ್ಲ.
ಯಾರು ನಾನು? ನಾನು ಯಾರು?
ಏನ ಬಲದೆಯ?
ಬಾಲಾಜಿ ಅಯ್ಯ. ಕರೆಕ್ಟಾಗಿ ಇತ್ಲಾಗ ತಿರ್ಗಿ ಹೇಳ್ಬೇಕು. ಏ ಇವು ತೆಂಗಿನ ಬೆಸ್ಟ್ ಕಣಲ್ಲ, ಯಾರು ಸಿಕ್ಕಾಪಟ್ಟೆ ಎದ್ರಕತ್ತಾನೆ,
ಕ್ಯಾಮ್ರಾ ಮುಂದೆ ಬರಲ್ಲ.
ಹೊಡ್ದಾಕ್ತಾವ ನೋಡೋದನ್ನು,
ಮುಂದೆ ನೋಡಿ ರೀಲ್ಸ್ ಗೀಲ್ಸ್ ಎಲ್ಲ ಚೆಚ್ಬಿಡ್ತಾನೆ ಮೊಬೈಲ್ ಸಿಕ್ಕಿರೆ.
ಚೆಚ್ಬಿಡ್ತಾನ.
ಈಗ ಬರಲ್ಲ ಕ್ಯಾಮ್ರಾ ಮುಂದೆ. ಆಮೇಲೆ
ಕಾಂಪಿಟೇಷನು ಇವಾಗಿರೋ ಹೀರೋಗಳಿಗೆಲ್ಲ ಕಾಂಪಿಟೇಷನು, ರೀಲ್ಸ್ ಹೀರೋಗಳಿಗೆ. ಐ ಶಿಷ್ಯ, ನನ್ನ ಹೆಸ್ರೇನಾ?
ಆ ಬಲದೆಯ
ಜೋರಾಗಿ ಹೇಳು.
ಬಲದೆಯ.
ಇವನು ಯಾರು? ಇವನು ಇವನು ಯಾರು ಹೇಳು?
ಇದ್ಯಾವ್ದು ಒಳ್ಳೆ ಕೆ ಟಿ ಎಮ್ ಇದ್ದಂಗೆ ತಗೊಂಕಣ ಸುಸುಕಿದ.
ಮಾಮ.
ಯಾವ ಮಾಮ? ನಿಮ್ಮ ಮಾಮಂಗೆ ಹೆಸ್ರಿಲ್ವಾ?
ಆಗ್ಬರಿ ಮಾಮ.
ಹಾಂ, ನಿಮ್ಮ ಮಾಮಂಗೆ ಹೆಸ್ರಿಲ್ವೇನೋ? ಹೇಳ ಮಾಮನ ಹೆಸ್ರೇನೋ?
ನಾಗ್ಬರಿ ಮಾಮ.
ಸರಿ ಬರೋಣ,
ಅಕ್ಕೋ ಮರಿ
ಟೈಮ್ ಆಯ್ತು ಕಣಲ್ಲಿ.
ಕ್ರಿಯಾ ಕ್ರಿಯಾ. ಲೋಡೆಲ್ಲ ಕಂಪ್ಲೀಟೆಡು. ಸೊ ಗಾಡಿ ಒಂಟೆಗೆ ನಿಲ್ಲಿಸ್ಬಿಟ್ಟವ್ರೆ, ಲೋಡ್ ಮಾಡ್ಬಿಟ್ಟು. ಡೋರು ಕೂಡ ಕ್ಲೋಸ್ ಮಾಡಿಲ್ಲ. ಆ ಕೆಲಸ ನಂದೇನೆ, ನಾನೇ ಮಾಡ್ಕೋಬೇಕು. ಬಟ್ ಇವ್ರು ಹೇಳೇ ಇಲ್ಲ ನನಗೆ ಲೋಡ್ ಆಯಿತು ಅಂತ, ನಾನು ನೋಡ್ಕೊಂಡಿಲ್ಲ. Simple simple dimple. You want to see ಹೇಗಾಗಿದೆ ಲೋಡು ಅಂತ.
ಡೋರ್ ಲಾಕ್ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಇನ್ನೇನಿದ್ರು ಬಿಲ್ಲಿಗೋಸ್ಕರ ವೆಯ್ಟ್ ಮಾಡಬೇಕು. ಬಿಲ್ಲು ಬೇಗ ಬರುತ್ತೆ ಅಂದ್ಕೊಂಡಿದ್ದಾರೆ, ಬೇಗ ಬರ್ಬೋದು. ಯಾಕಂದರೆ ಜನನೂ ಖಾಲಿ, close already company. So close ಮಾಡ್ಕೊಂಡು ಎಲ್ಲ ಹೊಂಟೋದ್ರು, ನಾವು ಮಾತ್ರ ಇದ್ದೀವಿ ಇಲ್ಲಿ. ಇವಾಗ ಮ್ಯಾಟ್ರ್ ಏನಪ್ಪ ಅಂದರೆ ರೇಡಿಯೇಟ್ರಿಗೆ ಸ್ವಲ್ಪ ನೀರು ಹಾಕೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ರೇಡಿಯೇಟ್ರಲ್ಲಿ ತುಂಬ ನೀರು ಕಮ್ಮಿ ಆಗಿದೆ, ಕಾರಣ ಗೊತ್ತಿಲ್ಲದೆ. ಇವಾಗ ಈ ಕ್ಯಾನಲ್ ತೊಗೊಂಬಂದು ಒಯ್ತೀನಿ, ನೋಡೋಣ, ನೀರು ಫಿಲ್ ಮಾಡೋಣ. ಯಾಕಪ್ಪ ಅಂದರೆ ಖಾಲಿ ಆಗೋಕ್ಕೆ ಬಿಡಬಾರ್ದು ಗುರು ರೇಡಿಯೇಟ್ರು. ಕೂಲೆಂಟ್ ಅರ್ಧ ಇದ್ದರೆ ಅರ್ಧ ವಾಟ್ರ್ ಇರಬೇಕು. ಬಟ್ ಇವಾಗ ಕೂಲೆಂಟ್ ಇಲ್ಲದ ಕಾರಣ ವಾಟ್ರ್ ಮಿಕ್ಸ್ ಹೊಡೆಯೋಣ. ಕೂಲೆಂಟ್ ಪಸಂಗ ಕೂಲೆಂಟ್ ಐತಿಲ್ಲ ನೋಡಿ. ಬಿಲ್ಲು ಎಲ್ಲ ಬಂದ್ಬಿಡ್ತು ಟಕ ಟಕ ಅಂತ, ಟಕ ಟಕ ಅಂತ ಅದು ಹೆಂಗೆ ಬಂದ್ಬಿಡುತ್ತೆ ಅಂತ ಕೇಳಬೇಡಿ, ಹೆಂಗೋ ಬಂತು. ಅವ್ರು ತಂದು ಕೊಟ್ರೆ ಬಂತು ಅಂತ, ನಾವು ಹೋಗಿ ಇಸ್ಕೊಂಡ್ರೆ ಹೋಗಿ ಇಸ್ಕೊಬಂದೆ ಅಂತ ಹೇಳೋದು ನಾವು. ಬನ್ನಿ ಹೊರಡೋಣ ಇಲ್ಲಿಂದ. ಅಡ್ವಾನ್ಸ್ ಎಲ್ಲ ಏನೋ ನಾಳೆ ಅಂತೆ ನಾಳೆ ಅಂತೆ, ನಾವು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು ಇಲ್ಲಿಂದ. ಸೊ ಜೈ ಆಂಜನೇಯ ಅಂದ್ಕೊಂಡು ಇಲ್ಲಿಂದ ಹೊರಟ್ಬಿಡವ. ಬನ್ನಿ. ಗೇಟ್ ಪಟ್ ಅಂತ ಹೆಂಗೆ ಓಪನ್ ಮಾಡ್ತಾರೆ ನೋಡಿ ಇವಾಗ. ಪೈಸಾ ಮಸಂಗ, ಪೈಸಾ ಮಸಂಗ. ಅಯ್ಯಯ್ಯೋ, ಆ್ಯಕ್ಚುಲಿ ಇವ್ರು ಹೇಳಿದ್ ನಮಗೆ ಒಂದೂವರೆ ಟನ್ ಬರುತ್ತೆ ಅಂತ ಹೇಳಿದರು. ಬಟ್ ಇಲ್ಲಿ ಒಂದು ಎರಡು ಟನ್ನು ಬಂದಿರಬಹುದು ಅಂತ ನನ್ನ ಅನಿಸಿಕೆ. ಒಂದು ಒಳ್ಳೆ ಮೈಲೇಜ್ ಎತ್ಕೊಂಡು ಹೋಗ್ಬಿಡೋಣ ಅಂತ ಪ್ಲಾನ್ ಮಾಡಿದ್ದೀನಿ. But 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 mileage ಬರೋದು ಡೌಟು. ನೋಡೋಣ, ಒಟ್ಟಲ್ಲಿ ಎತ್ತುತ್ತೀನಿ. ಏಳು ಏಳುವರೆ ಅಂತೂ ಮಿಸ್ ಇಲ್ಲ, ಅದ್ರ ಮೇಲೆ ಎತ್ತೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ಕೆಲವೊಬ್ರು ಅನ್ಕೊಂತೀರ ಏಳು ಏಳುವರೆ ಕೊಟ್ರೆ ಸಾಕಾಗಲ್ವ ಅಂತ. ಲೈಟ್ ವೆಯ್ಟಲ್ಲಿ ಗುರು ಯಾವತ್ತೇ ಆಗಲಿ, ಯಾವ ಡ್ರೈವರ್ ಆಗಲಿ, ಓನರ್ ಆಗಲಿ, ಯಾರೇ ಆಗಲಿ, ಗಾಡೀಲಿ ಮೈಲೇಜ್ ಎತ್ತೋದು ನೋಡಬೇಕು. ಟೈಮಿಂಗ್ ಮಾಲಿದ್ದಾಗ ಮೈಲೇಜ್ ಗಿಲ್ಲ ನೋಡಬಾರ್ದು. ಈ ಥರ ಟೈಮಿಂಗ್ ಇಲ್ಲದೆ ಇರೋ ಮಾಲಿದ್ದಾಗ ಹಂಡ್ರೆಡ್ ಪರ್ಸೆಂಟ್ ನಾವು ಮೈಲೇಜ್ ಕಡೆ ಗಮನ ಕೊಡಲೇಬೇಕು. ಯಾಕೆ ಅಂದರೆ ನಾವು ಏನೋ ಅವ್ರು ಹೇಳ್ಬಿಟ್ರು ಬೇಗ ಬಂದ್ಬಿಡಿ ಖಾಲಿ ಮಾಡ್ತೀವಿ ಹಂಗೆ ಹಿಂಗೆ ಹೇಳ್ಬಿಟ್ರು ಹೋಗ್ಬಿಡೋಣಪ್ಪ ಅಂತ ಸಿರಿಲ್ ಹೋದ್ರೆ ಐನೂರು ಸಾವಿರ ರೂಪಾಯಿ ಡೀಸೆಲ್ ಎಕ್ಸ್ಟ್ರಾ ಕುಡಿಯುತ್ತೆ ಹೊರತು ಆಗ ಟೈಮಲ್ಲೇ ಆಗ ಕೆಲಸಗಳಾಗೋದು. ಆಮೇಲೆ ಮಲಾಪುರಮಲ್ಲಿ ಏನು ಲೋಡ್ಗಳಾಗೋದು ಡೌಟು. ಅದಕ್ಕೆ ನಿಧಾನಕ್ಕೆ ಹೋಗೋಣ. ಘಾಟು ಅಷ್ಟೇ, ಘಾಟಲ್ಲಿ ಬಿಡಲ್ಲ. ಇವಾಗ ಮೈಸೂರು ಹೋಗಿ ಮೈಸೂರು ಕಡೆಯಿಂದ ಹೋಗ್ಬೇಕು.
ಹಾಂ ಬನ್ನಿ ನೋಡೋಣ, ಮ್ಯಾಪು ಗೀಪು ಎಲ್ಲ ಹಾಕೊಂಡು ರೆಡಿ ಮಾಡ್ಕೊಂಡು ಹೋಗೋಣ. ಫಸ್ಟ್ ಅಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಬೇಕು, ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಹೋಯ್ತಾ ಅಂದ್ವಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬಂಕಲ್ಲಿ ಸಿಗುವ, ಬಾಯ್. ಸೊ ಲಾಸ್ಟ್ ಟೈಮು ನಾವು ಹಾಕ್ಸಿದ bunk S P petrol bunk ಅಲ್ಲೇ ಹಾಕ್ಸೋಣ ಅಂತಾನೆ ಹೋಯ್ತಾ ಇದೀವಿ. ಲಾಸ್ಟ್ ಟೈಮ್ ಇಂಡಿಯನ್ ಹಾಕ್ಸಿದ್ವು. ಓ ಇದು ಬೇರೆ ಬುಕ್ಕಿಂಗಿಂದ ಬಂದಿರೋದ್ರಿಂದ ಅವರು ಬೆಳಿಗ್ಗೆ ಅಡ್ವಾನ್ಸ್ ಹಾಕ್ತೀನಿ ಅಂದರು. ಅದಕ್ಕೋಸ್ಕರ ನಮ್ಮ ಹತ್ರ ಇರುವ ಚಿಲ್ಲರೆ ಪಲ್ರೆ ಎಲ್ಲ ಸೇರಿಸ್ಬಿಟ್ಟು ಡೀಸೆಲ್ ಹಾಕ್ಸುವ ಅಂತ ಹೊಂಟಿದ್ದೀವಿ. ಯಾಕೆಂದರೆ ಇ ಎಮ್ I time ಬಂದ್ಬಿಟ್ರೆ ಮೂರು ಗಾಡಿ ಒಟ್ಟೊಟ್ಟಿಗೆ ಬತ್ತವ್ರು, ಮೂರು ಗಾಡಿ ಕ್ಲಿಯರ್ ಮಾಡಿ ಇನ್ನು ಮಿಕ್ಕಿದ್ರಲ್ಲಿ ನಾವು ಆಟ ಆಡ್ಕೋಬೇಕು, ಹಾಗಾಗಿದೆ ನಮ್ಮ ಪರಿಸ್ಥಿತಿಗಳು. ಸೊ ಇವಾಗ ಇದೇ ಬಂಕಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ. We are L ಏನು ಕೆಲಸ ಇಲ್ದಂಗೆ ಕೂತೂರಿರಲ್ಲ. ಬನ್ನಿ ಡೀಸೆಲ್ ಹಾಕ್ಸು ಇಲ್ಲೇನೆ. ಪೆನ್ನಲ್ಲಿ ಯಾಕೋ ತಗೊಂಡಿಲ್ಲ, ಅನ್ಲೋಡು ಅನ್ಲೋಡ್ ಮಾಡ್ತಾ ಇದ್ದಾರೆ ಲೋಡು. ಸೊ ಅದಕ್ಕೆ ತಗೊಂಡಿಲ್ಲ. ಆ ಕಡೆ ಗನ್ಗೆ ಹಾಕಿ ಅಂತ ಹೇಳೋರೆ, ಆ ಕಡೆನೇ ಹಾಕು. ಇವಾಗ ಇಲ್ಲಿಗೆ ಹಾಕ್ಬಿಟ್ಟು ಡೀಸೆಲ್ ಹಾಕ್ಸ್ಬೇಕು. ನಮ್ಮ ನೆಲಮಂಗ್ಲ ಗಾಡಿ ಇದು. ಎಲ್ಲ ಲೋಡ್ ಮಾಡ್ಕೊಂಡು ಹೋಯ್ತಾವ್ರಪ್ಪ. ಓಪನ್ ಡೋರು ಫಾರ್ಟಿ ಡೆನ್ಸಿಟಿ ನೋಡ್ರಪ್ಪ, ಗುಡ್ ಡೆನ್ಸಿಟಿ ಇದು. ಏಯ್ಟಿ ಸಿಕ್ಸ್ after ಎರಡು ರೂಪಾಯಿ ಕಮ್ಮಿ ಆದಮೇಲೆ ಗಾಡಿ ಕಡೆಗೆ ಬಂದಿದ್ದೀನಿ ನಾನು. ಏಯ್ಟಿ ಏಯ್ಟ್ ಇತ್ತು. ಡೀಸೆಲ್ದು ಕಾರ್ಯಕ್ರಮ ಎಲ್ಲ ಮುಗೀತು. ಆಲ್ಮೋಸ್ಟು ಏಳು ಸಾವಿರಕ್ಕೆ ಡೀಸೆಲ್ ಹಾಕ್ಸ್ವು. ಹೋಗೋಕ್ಕೆ ಮುನ್ನೂರೈವತ್ತು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಸೊ ಬರ್ಬೇಕಾದ್ರೆ ಕರ್ನಾಟಕ ಬಾರ್ಡ್ರ್ವರೆಗೂ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಒಂದು ಎರಡರಿಂದ ಮೂರು ಸಾವಿರ ಡೀಸೆಲ್ ಜಾಸ್ತಿ ಹಾಕ್ಸಿದ್ದೀವಿ. ಟೋಟಲ್ ಇವಾಗ ಎಂಟು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸಂಗೆ ಆಯಿತು ಲೋಡಿಗೆ ಬಂದಾಗಿಂದ. ಬನ್ನಿ ಹೊರಡೋಣ ಇಲ್ಲಿಂದ. ನಂಗೆ ಇನ್ನೇನು ಕೆಲಸ ಇಲ್ಲ ಇವಾಗ. ಊಟ ಎಲ್ಲರ ಗ್ಯಾಪಲ್ಲಿ ಊಟ ಮಾಡ್ಕೋಬೇಕು, ಮಾಡ್ಕೊಳ್ಳೋಣ ನಿಧಾನಕ್ಕೆ. ಆ ಊಟದಲ್ಲೂ ಬೇರೆ ಇವಾಗ ತುಂಬ ಅಂದರೆ ತುಂಬ ಕಂಟ್ರೋಲ್ ಮಾಡ್ಬಿಟ್ಟಿದ್ದೀವಿ. ನೋಡೋಣ.
ಆಲ್ಮೋಸ್ಟು ತುಮಕೂರು ಹತ್ತತ್ರ ಬಂದ್ವು. ಮ್ಯಾಟ್ರ್ ಏನಪ್ಪ ಅಂದ್ರೆ ಇಲ್ಲಿಂದ ಸರ್ವಿಸ್ ರೋಡಲ್ಲೇ ಹೋಗಿ ರೈಟ್ ತಗೊಂಡು ಸಿಟಿ ಎಂಟ್ರ್ ಆಗಬೇಕು ನಾವು ತುಮಕೂರು. ಎಂಟ್ರಿ ಇದೆಯಾ ಇಲ್ವಾ ಗೊತ್ತಿಲ್ಲ, ನೋ ಎಂಟ್ರಿ ಏನಾರ ಇದೆಯಾ ಅಂತ. ಹೋಗ್ಬಿಡೋಣ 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 ಅನ್ಕೊಂಡಿದ್ದೀನಿ. ರೋಡಲ್ಲೇ ಕಿತ್ತಾಕ್ಬಿಟ್ಟವ್ರೆ. ತುಂಬ ದಿನ ಆಗ್ಬಿಟ್ಟಿದೆ ಗುರು ನನ್ನ ಕಡೆ ಬಂದು. ಅಂಡರ್ ಪಾಸ್ ಮಾಡ್ತಾವ್ರ? ನಮ್ಮ ಲಾರಿ ಹೋಯ್ತದ ಇದ್ರಲ್ಲಿ. ಒಬ್ಬೊಬ್ಬೊಬ್ಬೊಬ್ಬ ಆಕ್ಚುಲಿ ಇವನ್ನೆಲ್ಲ ಲಾರಿ ಲಾರಿ ಅನ್ನಂಗಿಲ್ಲ, ಲಾರಿನೇ ಬೇರೆ, ಇವೇ ಬೇರೆ. ಹೋಗ್ರಣ ಹೋಗ್ರಣ ಆಯ್ತು, ಹೋಗ್ರಣ ನೋಡೋಣ, ಬಾರಣ ಆಯ್ತು ಬಾರಣ. ಓ ವಾರ ನೋಡ್ಬಿಟ್ರೆ ಎದ್ರಕೊಡ್ಬೇಕಾ ಸುಮ್ಮ ಅದ್ರದಿಲ್ಲ. ಎಲ್ಲ ಕನ್ಸ್ಟ್ರಕ್ಷನ್, ಎಲೆಕ್ಷನ್ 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 ಇಷ್ಟಾಗಲೇ ಇವೆಲ್ಲ ಆಗಿರ್ಬೇಕಾಗಿತ್ತು. ಇವ್ರು ನೋಡ್ರಿ ಇವಾಗ ಸ್ಟಾರ್ಟ್ ಮಾಡ್ರಂಗ ಅವ್ರು. ಓಹೋ ಹೋ, ನಾವ್ ಹಿಂಗೆ ಹೋಗ್ಬೇಕಾ? ನಾನೇನೋ ಹಿಂದೆ ಮುಂದೆ ಹೋಗಿ ಸರ್ವಿಸ್ ಗಿರ್ವಿಸ್ ರೋಡ್ ತಗೊಂಡೋಗ್ಬೇಕೇನೋ ಅನ್ಕೊಂಡೆ. ಓ ಬನ್ನಿ ಬನ್ನಿ, ಹೋಗ್ತಾ ನೋಡ್ಕೊಂಡು ಹೋಗುವ ಎಲ್ಲ. ಬೆಸ್ಟ್ ಕೆಲ್ಸ ಏನ್ ಗೊತ್ತಾ, ಹಿಂಗ್ ಸಂಧಿ ರೋಡಲ್ಲಿ ಬಂದ್ಬಿಟ್ರೆ ಸೆಂಟ್ರಲ್ಲೇ ಹೋಗ್ಬಿಡಿ, ಯಾರು ಎಷ್ಟಾರ ಬೈಕೊಂಡ್ಲಿ. ನಾವು ರೈಟಲ್ಲಿ ಹೋಗಿ ಹಿಂದ್ಗಡೆ ಹೋಗದೆ ಇರೋ ಗಾಡಿ ಬಂದು ಅವನಾಗ ಅವ್ನು ಟಚ್ ಮಾಡ್ಕೊಂಡ್ರು ನಮಗ್ ಬೈಕೊಂಡು ಓಡಾಡ್ತಾನಲ್ಲ, ಅದಕ್ಕಿಂತ ಮುಂಚೆನೆ ಬೈಕೊಂಡು ಹಿಂದೆನೆ ಬರ್ಲಿ, ಪರವಾಗಿಲ್ಲ, ಫ್ರೀಯಾಗಿ ರೋಡ್ ಸಿಗೋವರ್ಗು. ಅದೇ ಬೆಸ್ಟ್ ಕೆಲಸ ನನ್ನ ಪ್ರಕಾರ. ಬೇರೆಯವ್ರ ಮನಸ್ಥಿತಿ ಹೆಂಗೆಂಗೆ ಏನು ಅಂತ ಗೊತ್ತಿಲ್ಲ. ನೋಡಿ ಇವಾಗ ಆಪೋಸಿಟ್ ಅವ್ನ್ ಗಾಡಿ ಬಂದ, ಆ ಕಡೆ ಕಾರನ್ನ ಏನಾರ ಬತ್ತಿದ ಅಂದ್ರೆ ರೈಟಾ ಲೆಫ್ಟೇ ಎಳ್ದು ಬಿಟ್ರು. ಇಲ್ಲ ಯಾರು ಬೇರೆಯವ್ರು ಬಂದ್ರೆ ಹಿಂಗೆ ಎಲ್ಲ ಗೊತ್ತಾವಲ್ಲ ಸಮಸ್ಯೆಗಳು, ಹಂಗೆ ಮಾಡ್ಕೊಳ್ಳೋದು ಬೇಡ. ನೋಡಿ ಇಲ್ಲಿ ರೈಟ್ ತೊಗೊಬೇಕಾಯ್ತು, ಬಟ್ ರೈಟ್ ತಗೊಳಲ್ಲ ನಾನು. ಸರ್ವಿಸ್ ರೋಡಲ್ಲಿ ಹೋಗಿ ತುಮಕೂರು ಸಿಟಿಗೆ ರೈಟಿಗೆ ತೊಗೊಬೇಕು. ಬನ್ನಿ ನೋಡಿ ಆರಾಮ ಬಂದ. ಇವಾಗ ಹಿಂದ್ಗಡೆ ಇರೋ ಬೈಕೊಂಡ್ರು ನಮಗೂ ಸಮಾಧಾನ, ತಲೆ ಕೆಡ್ಸ್ಕೊಂಬಾರ್ದು. ಸುಮಾರು ಸಮಸ್ಯೆಗಳನ್ನ ಅಬ್ಸರ್ವ್ ಮಾಡದೆ ಗುರು, ಗಾಡಿಗೆ ಹೋಗಿಲ್ಲ ಅಂದ್ರೂ ಗಾಡಿಗೆ ಹೋಗಿಲ್ಲ ಅದೇನೋ ಹೇಳ್ತಾರಲ್ಲ, ಕೆಲ್ಸ ಬಿಟ್ಟಿದ್ದೀನಿ ಅಷ್ಟೇ ಮರ್ತಿಲ್ಲ ಅಂತ, ಆ ಟೈಪು ಮರೆಯಕ್ಕಾಗಲ್ಲ. ಎತ್ತಿರೋ ಅಪ್ಪ ಅಮ್ಮ ಕೈ ಬಿಡ್ಬೋದು, ಪ್ರೀತಿಸಿದ ಹುಡುಗಿ ಕೈ ಬಿಡ್ಬೋದು, ಸಂಬಂಧಿಕರು ಕೈ ಬಿಡ್ಬೋದು, ಸ್ನೇಹಿತರು ಕೈ ಬಿಡ್ಬೋದು, ಕಲ್ತಿರೋ ಕೆಲಸ ಮಾತ್ರ ಯಾವತ್ತೂ ಕೈ ಬಿಡಲ್ಲ. ನೋಡ್ರಿ ಇದ್ಯಾ ಅಂತ ಇಂಟು ಗಿಂಟು ಮಾರ್ಕೆಲ್ಲ ಹಾಕ್ಬಿಟ್ಟವ್ರ. ಬನ್ನಿ ಬನ್ನಿ ಹೋಗುವ.